ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದ್ರೆ ಇವತ್ತು ಸಂಡೇದಲ್ಲಿ ನಮ್ಮ ಚಿನ್ನಿ ಕೆಸಿಆರ್ ಮನೆ ಬಂದದಲ್ರಿ, ಅದು ನೋಡ್ಲಕ್ಕೆ ನಡ್ದೇವು. ನಾನು ನೋಡಿದೆ ರೀ, ನೀವು ನೋಡಿರಿ. ಅದೆಲ್ಲ ರೆಡಿ ಆದ್ಮೇಲೆ ಮನೆ ಪೂಜೆ ಎಲ್ಲ ಆಗ್ಯದ ಫ್ರೆಂಡ್ಸ್. ಇವತ್ತು ನಮ್ಮ ಮಮ್ಮಿ ಬಂದಾರ್ರಿ, ಅವ್ರು ನೋಡಿಲ್ಲ, ಅವ್ರಿಗೆ ತೋರ್ಸ್ಲಕ್ಕ ಅಂತ ಹೇಳಿ ಕರ್ಕೊಂಡು ನಡ್ದಾರ ನಮ್ಮ ಚಿನ್ನಿಯರು. ಇವತ್ತಿನ ವಿಡಿಯೋ ಏನು ಎತ್ತ ಅಂತ ಹೇಳಿ ಅದ್ರ ಬಗ್ಗೆನೇ ಇರ್ತದ ಫ್ರೆಂಡ್ಸ್. ಏನೇನು ಮಾಡ್ತೀವಿ ಏನೇನಿಲ್ಲ ಅಂತ ಹೇಳ್ಬಿಟ್ಟು ಭಾಳ ಚಂದ ಹೋಯ್ತದ ಅಂತ ಅನ್ಕೊಂಡಿನ್ರಿ. ಇವತ್ತಿನ ದಿನ ಹೆಂಗೆ ಹೋಯ್ತದ ಏನಿರ್ತದ ವಿಡಿಯೋದಾಗ ಅಂತ ಹೇಳಿ ನೋಡ್ರಿ. ಹಾಗೆ ವಿಡಿಯೋ ಯಾರೆಲ್ಲ ಫಸ್ಟ್ ನೋಡ್ತಿರಲ್ಲ, ನನ್ನ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮಿ.
ಒಂದೊಂದು ಬಾಟಲ್ ಮ್ಯಾಲ ಇರ್ಬೇಕ್ರೆ.
ನಿನಗೆ ಗೊತ್ತದ
ಚಿಕ್ಕ ಕುಟುಂಬ ಟುಕ್ಕ ಕುಟುಂಬ.
ಫ್ರೆಂಡ್ಸ್ ನೋಡ್ರಿ, ಇದೇ ಚಿನ್ನಿ ಮನೆಗೆ ನಡ್ದೇವ್ರಿ ನಾವೀಗ. ಇಷ್ಟು ಜನ ನಡ್ದೇವ್ ನೋಡ್ರಿ, ಎಲ್ಲ ಕಟ್ಕೊಲತ್ತಿದ್ದೆವು.
ಮಮ್ಮಿ ಮಮ್ಮಿಗ ಅದು.
ಆಟೋ ಬಿ ಬಂದದ್ರಿ, ಕಾಣಲೋಗಿ ತಮ್ಮನಿ. ನಮ್ಮ ಮಮ್ಮಿ ಹಾಗೆ ಕನ್ನಡಿತು.
ಇನ್ನ ಬಿ ಊಟ
ಬಾ ಫ್ರೆಂಡ್ಸ್ ನೋಡ್ರಿ, ಅದೇ ಆಟೋದಾಗ್ರಿ ಈಗ ನಾವು ಹೋಗೋದು.
ಎಲ್ಲ ಬಕ್
ಬೆಕ್ಕಿ
ಹಾಯ್ ಮಾಡು. ಹಾಯ್
ಹಾಯ್
ಹಾಯ್ ಚಿಕ್ಕಿ.
ಅಲ್ಲಿ ಮುಂದ ನೋಡ ಅರ್ಬಿದಿ ಕಾಕೋಲ್ ಅರ್ಬಿದ
ಅಲ್ಲಿ ಪಪ್ಪ ಬಿಚ್ಚಾರ ಆಯ್ತಾ? ಪಪ್ಪ ಬಿಚ್ಚಾರ ಬರ್ತದ.
ಅದ ಅರ್ಬಿದು.
ಪಲ್ಲವಿ.
ಕೈ ಹಳ್ಳು
ವಿಕ್ಕಿ
ಹಾಯ್ ಬೇಟ ಬುಡ್ಕೆ.
ಹಾಯ್ ಚಿಕ್ಕಿ. ಯವ್ವ ನಿಂದೂರ್ ಯವ್ವ
ವಿಕ್ಕಿ
ಕ್ಯಾರ್ ಹಾಕೊಂಡಿಲ್ಲ.
ನಾ ಹಿಂದಕ್ ಬರ್ಲಿ ಪೂರ
ಇಲ್ಲಿ ನೋಡ್ರಿ, ನೀರು ಟಿಫಿನು ಎಲ್ಲ ಬನ್ನಿ.
ಹಿಂದ್ ಬರ್ಲಿ, ಮಮತಾಗ್ ಬರ್ತಾ
ಹಳ್ಳು ನಿನ್ ಕೈ ಬ್ಯಾನಿ ಅದ ಯಾಕಡೆ ಹಿಡಿಬ
ಹಂಗತ್ತಿಲ್ಲ. ಏ ಹುಲಿ. ಐಶು, ಹಾಯ್ ಮಾಡಲ್ ಫ್ರೆಂಡ್ಸಿಗೆ, ಹಾಯ್ ಮಾಡಲ್. ಮಮ್ಮಿ ವಿಡಿಯೋ ಮಾಡ್ತಾ ಹಾಯ್ ಮಾಡ್. ಹಾಯ್ ಫ್ರೆಂಡ್ಸ್, ನಮ್ಮ ಮನೆ ನಡ್ದೀವಿ ಮಾತ್ ಹೇಳು. ಫ್ರೆಂಡ್ಸ್, ನಮ್ಮ ಮನೆ ಫ್ರೆಂಡ್ಸ್.
ಮನಿ ನೋಡ್ಲಾಕ್.
ಫ್ರೆಂಡ್ಸ್ ನೋಡ್ರಿ, ನಾವು ಬಂದಿದ್ದೇವ್ರಿ ನೋಡ್ರಿ. ಇವೆಲ್ಲ ಕೆ ಸಿ ಆರ್ ಕೊಟ್ಟಿರೋ ಗೌರ್ಮೆಂಟ್ ಮನಿನೇ ಅವರಿ ತೆಲಂಗಾಣದು. ನೋಡ್ರಿ, ನೀವು ನೋಡ್ತಿರ್ಬೋದು ಎಷ್ಟು ಬಿಲ್ಡಿಂಗ್ ಅವ ಅಂಥೇಳಿ. ಕೆಲವೊಬ್ರಿಗೆ ಆಲ್ಮೋಸ್ಟ್ ಜನ ಜಲ್ದಿ ಬಂದುಬಿಟ್ಟು ಅವ್ರು ಏನೇನು ಕೆಲಸ ಸ್ಟಾರ್ಟ್ ಮಾಡ್ಯಾರಲ್ರಿ, ಅಂದ್ರೆ ಸ್ಟಾರ್ಟಿಂಗಲ್ಲಿ ಏನೇನು ಹೋಗ್ತದ ಏನೇನಿಲ್ಲ, ಇಲ್ಲೇನು ಕೆಲಸ ನಡಿಬೋದು ಅಂತ ಹೇಳ್ಬಿಟ್ಟು ಆಲ್ರೆಡಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಯಾರಿ. ಕೆಲವೊಬ್ರು ತರಕಾರಿ, ಕೆಲವೊಬ್ಬರು ಮನೆ ವಸ್ತುಗಳು, ಕೆಲವೊಬ್ಬರು ಕಿಚನ್ ವಸ್ತುಗಳು ಈ ಥರ ಎಲ್ಲ ಇಟ್ಕೊಂಡಾರ ಫ್ರೆಂಡ್ಸ್. ನೋಡ್ರಿ, ಇಷ್ಟು ಬಿಲ್ಡಿಂಗ್ಗಳವನಿ. ನಾವು ಈಗಷ್ಟೇ ಎಂಟ್ರಿ ಆದೆವು ಫ್ರೆಂಡ್ಸ್. ಇಲ್ಲಿ ನೂರದ ನಲ್ವತ್ತೈದು ಏನು ನೂರದ ಐವತ್ತೈದು ಬಿಲ್ಡಿಂಗ್ಗಳು ಅವ ರೀ ಇದೇ ಥರದ್ದು. ಒಂದೊಂದು ಬಿಲ್ಡಿಂಗು ಹತ್ತು ಹತ್ತು ಫ್ಲೋರ್ದವನಿ ಫ್ರೆಂಡ್ಸ್. ಬಟ್ ಗಿಡ ಮರಗಳೆಲ್ಲ ಮಸ್ತ್ ಅವ ರೀ, ಹಳ್ಳಿ ಥರನೇ ಫೀಲ್ ಆಗ್ತದ ಬಂದೆವು ಅಂದ್ರೆ ಸೈಲೆಂಟ್ ಆಗಿರ್ತದ ಫ್ರೆಂಡ್ಸ್, ಅಷ್ಟು ಮಸ್ತ್ ಇರ್ತದ ರೀ. ಇಲ್ಲಿ ನೋಡ್ರಿ, ಈಗಷ್ಟೇ ಬಂದೆವು, ಈಗೇನು ಇಳಿತಿದ್ದೇವ್ರಿ ನಾವು.
ನೀ ಮತ್ ಹೋಗಿದ್ದಿ.
ಇಲ್ಲ ಅವಾಗೆ.
ಫ್ರೆಂಡ್ಸ್ ನೋಡ್ರಿ, ಈಗ ಬಂದಿದ್ದೇವ್ರಿ ಕೊಲ್ಲೂರ್ಕ. ನೋಡ್ರಿ ಬಿಲ್ಡಿಂಗ್ ಎಲ್ಲ ಹೆಂಗೆ ಹೆಂಗವ ಅಂತ ಹೇಳಿ
ನಾವ್
ನಾ ಬ್ಯಾಕ್ ಹಾಕಿ ತೋರಿಸ್ತೀನಿ ರೀ. ಭಾಳ ಮಸ್ತ್ ಅದಾವ ಫ್ರೆಂಡ್ಸ್, ಸೈಲೆಂಟ್ ಅದ ರೀ, ಚಂದ. ಆದ್ರ ಫೋನಿನ ನೆಟ್ವರ್ಕೇ ಬರಲ್ರಿ ಇಲ್ಲಿ.
ಬಾವ್ರ ಅಂದಾರ ಜನನ್ ಮನಿಗ್ ಹೋಗ್ ಬಾ ನೋಡ್ ನೀ ಅಂದಾರ.
ನಮ್ಮ ಮಮ್ಮಿ ಅದಕ್ಕೆ ದೇವ್ರಿಗೆ ಬೇಡ, ಜನಕನ ಮನೆಗೆ ಹೋಗ್ಯಾವ ಅಂದ. ಅಯ್ಯ ಜನಕ, ನಮ್ಮ ಮಮ್ಮಿ ಅದಕ್ಕೆ ಗುಟ್ಟಾಗ ಬೇಡ, ಇಲ್ಲೇ ಹೋಗಮ್ಮಿ ಪಲ್ಲೆ ಅಂದ.
ಹ್ಮ್ ಇಲ್ಲ ದೇವ್ರಿಗೆ ಅಂದ್ರ ಬಿ ನಾ ಬಿ ಬ್ಯಾಡ ಅಂತ.
ಮಸ್ತ್ ಅದ ಬಾ ಬಿಲ್ಡಿಂಗ್, ಹತ್ತು ಫ್ಲೋರಿನ ಬಿಲ್ಡಿಂಗ್.
ಬರ್ ಮಗ ನಾಲ್ಕು ಮಂದಿ ನಾವ್ ಕೂಡಿ ಹೋಗೋದ್ ಬರ್ರಿ, ಅವ್ರು ಹೋಗಿರ್ಬೇಕು ಮ್ಯಾಲ. ಹಾ ನಿಂದ್ರಕಾನು.
ಈಗ ನೋಡ್ರಿ ನಮ್ಮ ಚಿನ್ನಿಗೆ ಸೆವೆಂತ್ ಫ್ಲೋರ್ದಾಗ ಬಂದದ್ರಿ ಮನೆ. ಹಂಗಂತ ಹೇಳ್ಬಿಟ್ರಿ ಇಷ್ಟೊಂದು ಚಡಿ ಏರೋದು ಆಗ್ತದಲ್ರಿ ಮಕ್ಳಿಗೆ ತೊಗೊಂಡು. ಹಂಗಂತ ಹೇಳಿ ಲಿಫ್ಟ್ನಾಗೆಲ್ಲ ನಡ್ದಿದ್ದೇವ್ರಿ ನಾವು.
ಹೋಗಿರ್ಗಿನ ಮತ್ತೆ ಹೋಗ್ಬೇಡ.
ಐಶು ಏನು ಹೆಂಗಾಲತ್ತದಿಲ್ಲ, ಫ್ಯಾನ್ ಅದ ಅದು, ಫ್ಯಾನ್ ಅದ.
ಹ್ಮ್
ಐದನೇ ಫ್ಲೋರಿಗೆ ಕ್ಲಿಕ್. ಹಾಂ, ಈಗ ಬಂತಕ್ಕ ಬಂತು ಬಿಡು. ಫ್ರೆಂಡ್ಸ್ ನೋಡ್ರಿ, ಸೆವೆಂತ್ ಫ್ಲೋರ್ ಅದ ರೀ ಇದು. ನಾನು ನಿಮಗೆ ಆಲ್ರೆಡಿ ಹೇಳಿದೀನಿ ಒಂದು ವಿಡಿಯೋದಾಗ. ಕಾಕ ಯಾವಾಗ ಬಂದ್ರಿ? ಯಪ್ಪಗೆ ಕಿ ಮನೆಗೆ ಬಂದಾರ ಏನು? ಈ ಮನೆಗೆ ಹರ ಏನು ಬಂದಿ?
ಇಲ್ಲ, ಅವ್ರು ಹಿಂಗೆ ನಮ್ಮ ಮಕ್ಳೇ ಬಂದ್ಕೋತ ಕೂತಲೇ ಹೇಳ ಅನ್ಕೋ.
ಇದು ನೋಡ್ರಿ ಮನೆ ಪೂಜೆ ಮಾಡಿದ್ದು. ಏ ಕೈ ಚಾಚ ಯಾರ್ದು?
ಮಮತಾ
ಅಯ್ಯ ನಿಮ್ದೇನೋ ಮನೆಯದಂದೆ.
ಇಂಥ ಮನಿ ಯಾರು ಕಟ್ಟಬೇಕು ಹೇಳಿ? ಇಂಥದೆಲ್ಲ ಗಳಿಸ್ಬೇಕಂದ್ರು
ಆ ದೇವ್ರಂದನ ಈಕಿಗೆ ಹುಟ್ಟುದು
ಮನಿ ಇಲ್ಲ, ಹೊಲ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಕೊಳ್ಳ ಯಾ ಮನಿ ಹೊಲ ತಗೊಂಡು ಏನ್ ಮಾಡ್ಲಕ್ಕೆ?
ದೇವ್ರಿಗೆ ಕಾಣವೇನೋ ಅಂತೇನಾರ.
ಈ ಫ್ಲೋರ್ ಸಿಕ್ಕಿದ ಮೇಲೆ ಎಲ್ಲೋ ಆಶೀರ್ವಾದಿದ್ದಾಗೆ
ದೇವ್ರು ನಾ ದಾನ ಧರ್ಮ ಮಾಡಿದ ಏನು ಬಂದದೇನೋ ಅಲ್ಲ.
ನಿಮ್ಮ ಅಪ್ಪ ನಿಮ್ಮ ಅವ್ವನ ಆಶೀರ್ವಾದದಾಗ ಇಂಥ ಮನಿ ಸಿಕ್ಕ್ಯದ ನಿನಗ್.
ಅಮ್ಮ ಎಸ್ ಎಸ್ ಅನಿಮಿ.
ಸಾಕು.
ಏ ಏಕ ಅಮ್ಮ ಎಸ್.
ಎಲ್ಲರೂ ಯಾರ ಮನೆಯವ್ರು ಚಲೋ ಇರ್ಲಿ, ಯಾರ ಮನೆಯವ್ರು ಸುಖದ್ಲಿರ್ಲಿ ಅಂತ ಬೇಡು ಸಾಕು. ಇಟ್ಟೆ ಅಂತ ರೊಟ್ಟಿ ಕೊಡಲ್ಲ ನಿಮ್ಮ ಮಕ್ಕಳು ಎಲ್ಲಿ ಹೋದ್ರಲ್ಲಿ ಸಾಕು.
ಐಶು,
ಈಗ ಇದು ಅದು ಅದು ಅಲ್ಲಿ ಒಳಗೊಂದು ಅವೆಲ್ಲ ನಾವು ಮಾಡಿಸಿದೆವು.
ಇವೆಲ್ಲ ಈಗ ಮಾಡ್ಸಾರ.
ಖಾಲಿ ಪ್ಲೇನ್ ಇತ್ತು.
ಮಾಸ್ಟರ್ಗೆ ಬಿ ಮತ್ ಬಿ ಸೂಪರ್ ಅದ ಏನ್.
ಫ್ರೆಂಡ್ಸ್ ನೋಡ್ರಿ, ನಾವು ಈಗಷ್ಟೇ ಮ್ಯಾಗ ಬಂದಿದ್ದೇವ್ರಿ ನಮ್ಮ ಚಿನ್ನಿ ಮನೆಗೆ. ಭಾಳ ದೂರ ಅದನಿ ಫ್ರೆಂಡ್ಸ್ ನಮ್ಮ ಮನೆಯಿಂದ ಇಲ್ಲಿಗೆ ಬರೋ ತನಕ ಪೂರ one and half one hour ಬೇಕ್ರಿ, ಪೂರ ದೇಡ್ ಗಂಟೆ ಬೇಕು ಇಲ್ಲಿಗೆ ಬರ್ಲಕ್ಕ. ಹಂಗಂತೇಳಿ ನಮ್ಮ ಮಕ್ಕಳೆಲ್ಲ ಸಣ್ಣವ್ರಲ್ರಿ, ಹಸುವುದು ಆಗ್ಲತ್ತವ ಅಂತ ಹೇಳ್ಬಿಟ್ಟು ತಳಗೆ ಏನಾದರೂ ಹಾಸಿ ಕೂಡಮಿ ಅಂತೇಳಿ ಹಾಸ್ಲದ್ದೇವ್ರಿ. ಹಾಗೆ ನಿಮ್ಮ ನಮ್ಮ ಚಿನ್ನಿ ಹಾಗೆ ಒಂದು ಕಡೆ ಹುಡುಗ್ಲತ್ತರಿ. ಯಾಕಂದ್ರೆ ಭಾಳ ದಿವಸ ಐತ್ರಿ ಅವನು ಅವ್ರನ್ನೂ ಮನೆ ಪೂಜೆ ಮಾಡಿ ಹೋಗಿದ್ಮೇಲೆ ಬಂದಿಲ್ಲ, ಇನ್ನೂ ಶಿಫ್ಟ್ ಆಗಿಲ್ಲ ಫ್ರೆಂಡ್ಸ್. ಈಗ ಸಮ್ಮರ್ ಮುಗ್ದ್ಮೇಲೆ ಆಗ್ತಾರ ಅಂತ ಹೇಳ್ಬಿಟ್ಟು.
ಅಲ್ಲಿ ಬರ್ತದ.
Hi bye. Hello hello hi.
ಇವ್ರು ನೋಡ್ರಿ ನಮ್ಮ ಚಿನ್ನಿ ದೊಡ್ಡ ಮಗ ನನ್ನ ಈ ಫ್ರೆಂಡ್ಸ್ ಇವ ಹಾಯ್ ಮಾಡ್ಲತ್ತ ನೋಡ್ರಿ ನಿಮಗೆಲ್ಲ. ನಮ್ಮ ಚಿನ್ನಿ ಒಂದು ಈ ಜಾಡು ಹೊಡ್ಕೊಂಡು ಹೊಂಟ್ರಿ. ನಮ್ಮ ಮಮ್ಮಿಗಂತೂ ಈ ಡಬಲ್ ಬೆಡ್ರೂಮ್ ಹಾಲ್ ಕಿಚನ್ ಬಂದಿದ್ದು ಭಾಳ ಖುಷಿ ಐತ್ರಿ ನಮ್ಮ ಮಮ್ಮಿಗಂತೂ. ಭಾಳ ಚಂದ ಸಿಕ್ಕ್ಯದ ನಿನಗೆ ಅಂತ ಹೇಳ್ಬಿಟ್ಟು ಅಲ್ಲತ್ತಾರ. ಅದನ್ನು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ವೀಡಿಯೋದಾಗ ಬಂದದ್ರಿ. ನಾನು ವೀಡಿಯೋ ಮಾಡ್ತಾ ಇದ್ದ. ನಮ್ಮ ಮಮ್ಮಿ ರೂಮ್ ಎಲ್ಲ ನೋಡಿ ಭಾಳ ಬಂಗಾರ ಸಿಕ್ಕ್ಯದ ನಿನಗೆ ಹಂಗೆ ಹಿಂಗೆ ಅಂತ ಹೇಳತ್ತಿರು. ಅದನ್ನು ಕ್ಲಿಕ್ ಆಗ್ಯದ್ರಿ ವೀಡಿಯೋದಾಗ. ಇಲ್ಲಿ ನೋಡ್ರಿ ನಮ್ಮನು ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕಳ್ಳಾಟ ಆಡ್ಲತ್ತಾನ. ನೀನು ಹೆಂಗೆ ಹೆಂಗೆ ಹೋದ ಹಂಗೆ ಹೆಂಗೆ ಬಂದು ಬಂದು ನಗ್ಲತ್ತನ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ಈ ಮಕ್ಳಿಗೆ ಆಡ್ಲಕ್ಕೆಲ್ಲ ಚಂದ ಅದ ರೀ ಜಾಗ. ಡಬಲ್ ಬೆಡ್ರೂಮ್ ಹಾಲ್ ಕಿಚನ್ ಅಂದ್ರೆ ಸ್ವಲ್ಪ ದೊಡ್ಡವಿ ಬರ್ತಾವಲ್ರಿ. ಅದ್ರ ಇದು ತಳಗ ಪರ್ಸಿ ಹಾಕೋದು, ಹಂಗೆ ಪೇಂಟು ಕಲರು ಸೆಲ್ಫ್ ಎಲ್ಲ ನಮ್ಮ ಚಿನ್ನಿಯರು ದುಡ್ಡು ಹಾಕಿ ಮಾಡಿಸ್ಕೊಂಡಾರ್ರಿ. ಗೌರ್ಮೆಂಟ್ ಮನಿ ಹಂಗೆ ಅಂದ್ರೆ ಹಳ್ಳಿ ಕಡೆಯಲ್ಲಿ ಸಿಟಿ ಕಡೆಯಲ್ಲಿ ಖಾಲಿ ಪ್ಲೇನ್ ಗೋಡೆ ಇರ್ತಾವ್ರಿ, ಸೆಲ್ಫ್ ಅದು ಏನೂ ಇರೋದಿಲ್ಲ. ಫ್ರೆಂಡ್ಸ್ ನೋಡ್ರಿ, ಈ ತನ ಪೂಜೆ ಎಲ್ಲ ಮಾಡಿದಾಗ್ಯದ್ರಿ. ಒಟ್ಟು ಕ್ಲೀನ್ ಮಾಡಿ, ಯಾಕಂದ್ರೆ ಹೋಗಿದ್ದವ್ರು ಅವ್ರು ಬಂದಿದ್ದಿಲ್ರಿ, ಹೀಗೆ ಬಂತಾರ ಅಂತ ಬರದೇ ಇನ್ನೂ ಸೆಟ್ಲ್ ಆಗಿಲ್ಲ ರೀ ಪೂರ್ತಿ ಸಾಮಾನು ಅದು ಏನೂ ತಂದಿಲ್ಲ ಅಂತೇಳಿ ಈಗ ಬಂದಾಗ ಪೂಜೆ ಮಾಡ್ಯಾರಿ. ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ ಅಂತೇಳಿ. ಈಗ ನೋಡ್ರಿ ಕಟ್ಕೊಂಡ್ ಬಂದಿದ್ದೇವ್ರಿ ಊಟಕ್ಕೆ. ಈಗ ಎಲ್ಲರೂ ಕುಂತೀವಿ ಉಳ್ಳ ಊಟ ಮಾಡೋದದ ರೀ ಫ್ರೆಂಡ್ಸ್ ಅಷ್ಟೇನೆ. ನಾವು ಊಟಕ್ಕೆ ಮನೆಗೆ ಚಮ್ ಚಿನ್ನಿ ಮನೆಗೆ ಚಪಾತಿ ಹಾಗೆ ಸೋಯಾಬೀನ್ ಪಲ್ಯ ಇರ್ತದಲ್ರಿ, ಕೊಬ್ಬರಿ ಉಳ್ಳಾಗಡ್ಡಿ ಎಲ್ಲ ಚಿಕನ್ ಮಟನ್ ಯಾವ ಥರ ಮಾಡ್ತಾರಲ್ರಿ ಆ ಥರ ಮಾಡ್ಕೊಂಡು ಬಂದಿದ್ದೆವು.
ಗುಂಜು ಇದೆ ಅಳ್ಕೊಂಡ್ ಬಾ ಹಂಗೆ ಗುಂಜು.
ಯಪ್ಪ.
ಊಟ
ಏನು ನಡ್ಬೇಕು ನಿಲ್ಕೋಬೇಕು.
ಯಾನೆ
ಹಾ, ಇಲ್ಲಿ ಡಬ್ಬಿ ತಗೊಂಬ.
ಕಟ್ಕೊಂಡ್ ಬಂದಾರ.
ಬರೇ ಬರ ಮಾಮ ಬಾರೋ.
ಹಿಂಗೆ ಹಳೆ ಮಕ್ಳಿಗೆ ತಂದು ಆಕಿ ಬಿ ಎಲ್ಲ ಆಗ್ಯಾರ ಅವ್ರದ್ದು ಆಲ್ರೆಡಿ.
ಅವನಿಗೆ ಬೇಡ.
ಆಯ್ತು, ಆ ಚುಡುವ ಇಲ್ಲಿಂದ ತಂದ ಇಲ್ಲಿಂದ ಮಾತ್ರ ಇಲ್ಲಿಗೆ ಬಂದು ಏನ್ ಚುಡುವ.
ಎಲ್ಲ ಅವು ಬಿ ತಂದಿದ್ದೇವು. ಹ್ಞೂ, ಅವು ಬಿ ಕೊಡು.
ಈಗ ನಮಗೆ ಚಪಾತಿ ಕೊಡು ನೀ.
ಹಾ, ಹ್ಞೂ, ಅದು ಬಿ ತಿನ್ನಿ. ಅದ್ರಾಗ ಒಂದು ಗರಂ ಕವರ್ನಾಗ ಅದ ನೋಡ್ಕೊಡು.
ಗರಂ ತಂದಾರ.
ಹ್ಞೂ, ಈ ಕಡೆ
ಚಿನ್ನಿ ಚಪಾತಿ ಕೊಡ್ನೆ.
ಇವ ಈ ಕಡೆ ಬಂದು ಬಲ್ಲಿ ಉಪ್ಪಿಟ್ಟು ತುಂಬ ಚಮಚಗಳು ಇದ್ದು.
ಅವ.
ಹ್ಞೂ, ಅದ ಇಲ್ವ ಅವು ಅದು ಚಮಚ ಅದು ಬಾಕಿ ಐಟಮ್ ಇಲ್ಲೇ ಇಟ್ಕೊಂಡೆವು. ಈ ಮನುಷ್ಯ ಇರೋದಿದ್ರೆ ಅದು ಇದು ನೋಡೋದಾಯ್ತದ. ಅದು ಒಂದು ಅದು
ಹಾ, ಭಾಗ್ಯವಂತಿ.
ಅಲ್ಲ.
ನೀ ಅಲ್ಲೇನು ನಾ ಹೊಂದಿದೆ ನಿಂದೆ.
ನಮ್ಮ ಐಶುಕ್ ಪಲ್ಯ ಬೇಡ ಅಂತ.
ಇವು
ಮನು ನಡ್ಬರ್ಕ್ ಕುಂತಾನ, ಎಲ್ಲರೂ ಉಳ್ಳಕ್ ನೀಡ್ಲತ್ತಾನ.
ಹೇಳಿ ಏನು?
ಇಲ್ಲ ಒಂದು.
ಹ್ಮ್ ಏ ಭಾಗವಲ್ಲ ಅಂತ.
ಹ್ಞೂ ಅಲ್ಲಂದು.
ಮುತ್ತೆ ಯಾಕ?
ಬೇರೆ ಪತ್ರ ಹೆಚ್ಚಂತ ಈಗ.
ನಾವೆಲ್ಲ ನಂಗೆ ಯಾಕೋ ಬಕ್ರಿ ಇಷ್ಟ ಆಗಲ್ಲ.
ಒಳ ಅಂದ್ರೆ ಉಂಡಿ ಮಾಡ್ತೀನಿ. ಹ್ಮ್ ಹ್ಮ್
ನೀವೇ ನೀವೇ ತಗೊಂಡ್ ಹಂಗೆ.
ಅವ್ನ್ ದೊಡ್ಡ ಪಲ್ಯ ಏನನ್ನ.
ಏ
ಇವ ಮುತ್ತೇನೆ ಇಡುತ್ತಾನ ಕುಳ್ಳಕ.
ಅಕ್ಕ ಮುತ್ತೆ ಬಿ ಕೊಡತ್ತ ನೋಡು ಹಂಗ ಅಕ್ಕ. ಹ್ಮ್ ಹ್ಮ್.
ಉಣು ಅಂತ ನಿಂಗ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಊಟ ಎಲ್ಲ ಆಗ್ಯದ್ರಿ. ಈಗ ಈಗ ಫೋಟೋ ಎಲ್ಲ ಇಳಿಸ್ಕೊಲತ್ತಾರ್ರಿ. ಆಯ್ತು, ಇಲ್ಲಿ ನೋಡ್ರಿ, ಫೋಟೋ ಇಳಿಸ್ಕೊಲತ್ತಾರ್ರಿ ದೊಡ್ಡವರೆಲ್ಲ ನಿಂತಿ. ಈಗ ಬರ್ರಿ, ಮೊದ್ಲೇ ಯಾವ ಥರ ಇತ್ತು ಫ್ರೆಂಡ್ಸ್. ಇದೆಲ್ಲ ನೋಡ್ರಿ, ಖಾಲಿ ಗಾಡಿ ಇತ್ರಿ, ವೈಟ್ ಸಿಮೆಂಟ್ ಇರ್ತದಲ್ರಿ, ಅದು ಹಚ್ಚಿ ಕೊಟ್ಟಿರೋರು. ನಾವು ಆಲ್ರೆಡಿ ಹೋದ್ ವಿಡಿಯೋದಾಗ ನಿಮಗೆ ತೋರಿಸಿದ್ದೀನಿ. ಈಗ ಯಾವ ಥರ ಮಾಡ್ಯಾರ ಅಂದ್ರೆ ಭಾಳ ಮಸ್ತ್ ಮಾಡ್ಯಾರ ಫ್ರೆಂಡ್ಸ್. ಅದೆಲ್ಲ ತೋರಿಸ್ತೀನಿ ನಾನು ಏನೇನು ಮಾಡ್ಯಾರ ಅಂತ ಹೇಳ್ಬಿಟ್ಟು. ಬರ್ರಿ, ನಮ್ಮ ಚಿನ್ನಿದ ಕೆ ಸಿ ಆರ್ ಕೊಟ್ಟಿರೋ ಮನೆ ಹೆಂಗದ ಅಂತ ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಬರ್ರಿ, ನಮ್ಮ ಚಿನ್ನಿ ಮನೆ ನೋಡಮ್ಮಿ, ಕೆ ಸಿ ಆರ್ ಕೊಟ್ಟಿರೋ ಮನೆ ನೋಡ್ರಿ. ಹಿಂಗ್ ಒಳಗೆ ಎಂಟ್ರಿ ಐತಿ. ಈಗ ರೈಟ್ ಸೈಡ್ ಪೂಜೆ ಮಾಡ್ಯಾರ ಫ್ರೆಂಡ್ಸ್. ನೋಡ್ರಿ, ಇವತ್ತೇ ಬಂದಾರಿ, ಭಾಳ ದಿವ್ಸಿಗೆ ಬಂದಿದೆ ಅಂತ ಪೂಜೆ ಮಾಡ್ಯಾರ. ಚಂದ ಎಷ್ಟ್ ಮಸ್ತ್ ಕಾಣುತ್ತೆ ನೋಡಿ. ಈ ಸೆಲ್ಫ್ ಟೈಲ್ಸ್ ಅದು ಏನು ಇದ್ದಿಲ್ರಿ, ಇವ್ರೆ ಇವ್ರೇ ಮಾಡ್ಕೊಂಡಾರ ಟೈಲ್ಸ್ ಸೆಲ್ಫ್ ಎಲ್ಲ. ಈ ಕಡೆ ನೋಡ್ರಿ, ಹಂಗೆ ಕಿಟಕಿ ಬಿಟ್ಟಾರ. ಇದು ಆಲ್ರೆಡಿ ಇತ್ರಿ ಗೌರ್ಮೆಂಟ್ ಕಡೆಯಿಂದ, ಖಾಲಿ ಪ್ಲೇನ್ ಗಾಡಿ ನೋಡ್ರಿ. ಹಾಲ್ನಾಗಿನ ಸ್ಟೇಟ್ ಬರ್ತಿಲ್ಕೆ ಇದು ದೊಡ್ಡದು ಮಾಡ್ಯಾರಲ್ರಿ. ಇದು ಟಿವಿ ಇಕ್ಲಾಕ್ ಮಾಡ್ಯಾರಿ. ಹಂಗೆ ಕೆಳಗಡೆ ಒಂದ್ ನಾಲ್ಕು ಸಣ್ಣ ಸೆಲ್ಫ್ ಮಾಡ್ಕೊಂಡಾರಿ, ಏನ್ರ ಇಕ್ಲಾ ಬರ್ತದ ಅಂತ ಹೇಳ್ಬಿಟ್ಟು. ಈಗ ನೋಡ್ರಿ, ಹಂಗೆ ಸ್ಟೇಟ್ ಆಗಿದ್ಕೆ ಒಂದು ಬೆಡ್ರೂಮ್ ಅದ ರೀ ಫ್ರೆಂಡ್ಸ್. ಬೆಡ್ರೂಮ್ ಅದ ರೀ ನೋಡ್ರಿ. ಮೇಲ್ ಮೇಲ್ ಮೇಲ್ಗಡೆ ಎಲ್ಲ ಛಜ್ಜೆ ಎಲ್ಲ ಇವರೇ ಮಾಡ್ಯಾರ ನೋಡ್ರಿ. ಖಾಲಿ ಈ ಸೈಡ್ ಹಂಗೆ ಸೆಲ್ಫ್ ಇಕ್ಕೊಂಡಾರಿ, ಬಟ್ಟಿ ಅದು ಇಕ್ಲಾ ಬರ್ತಾವ ಅಂತ ಹೇಳಿ. ಸಿಂಪಲ್ ಆಗಿ ಒಂದ್ ಕಿಟಕಿ ಅದ ರೀ ಒಂದ್ ರೂಮ್ನಾಗ. ಈಗ ಬರ್ರಿ, ಬೇರೆ ರೂಮ್ನಾಗ ಹೋಗಮಿ.
ಟಿವಿ ಇದು.
ಇಲ್ಲಿ ನೋಡ್ರಿ, ಹಂಗೆ ಹಾಲ್ನಾಗ ಎಂಟ್ರಿ ಆಯ್ತು. ಇಲ್ಕೆ ಲೆಫ್ಟ್ ಸೈಡಿಗೆ ಒಂದ್ ಅದ ರೀ. ಇದೊಂದು ಬೆಡ್ರೂಮ್ ಅದ ರೀ ಫ್ರೆಂಡ್ಸ್. ಇಲ್ಲಿ ಕೂಡ ಅಷ್ಟೇನೆ ಒಂದ್ ಸಜ್ಜೆ ಮಾಡ್ಯಾರ. ಹಂಗೆ ಸ್ವಲ್ಪ ಸೆಲ್ಫ್ ಹಾಕೊಂಡಾರ ಇವ್ರೆ, ಹಂಗೆ ಫ್ಯಾನ್ ಕೂಡ ಹಚ್ಕೊಂಡಾರ. ಈ ಕಡೆ ನೋಡ್ರಿ, ಇಲ್ಲಿ ಇಂಗ್ಲಿಷ್ ಬಾತ್ರೂಮ್ ಅದ ರೀ ಇದು.
ಲೈಟ್ ಹಾಕ.
ಇದು ಇಂಗ್ಲಿಷ್ ಬಾತ್ರೂಮ್ ಅದ ರೀ ಫ್ರೆಂಡ್ಸ್.
ಹ್ಮ್.
ಬಾ, ಈಗ ಬರ್ರಿ, ಕಿಚನ್ ತೋರಿಸ್ತೀನಿ ನಿಮ್ಗ.
ಇಲ್ಲಿ ನೋಡ್ರಿ, ಇಲ್ಲಿ ನಾರ್ಮಲ್ ಬಾತ್ರೂಮ್ ಅದನಿ. ಇಲ್ಲಿ ನೋಡ್ರಿ, ಇವೆಲ್ಲ ಇವ್ರೇ ಮಾಡ್ಕೊಂಡಾರ ಫ್ರೆಂಡ್ಸ್. ಏನೂ ಇದ್ದಿಲ್ರಿ, ಖಾಲಿ ಈ ಈ ಗಾಡಿ ಹೆಂಗ್ ಅದಲ್ರಿ ಅದೇ ಅದನಿ, ಅದೇ ಇತ್ತು. ಖಾಲಿ ವೈಟ್ ಸಿಮೆಂಟ್ ಹಚ್ಕೊಟ್ಟಿರ ಅಷ್ಟೇನೆ. ಈ ಟೈಲ್ಸು ಗ್ಯಾಸ್ ಕಟ್ಟಿ ಒಂದ್ ಇತ್ರಿ. ಇಲ್ಲಿ ಸಿಂಕ್ ನೋಡ್ರಿ, ಇಲ್ಲಿ ಸಿಂಕ್ ನೋಡ್ರಿ, ಇದೇ ಬ್ಲ್ಯಾಕ್ ಕಲರ್ ಕಾಲಿಂದ ಇರ್ತದಲ್ರಿ, ಅದು ಸಣ್ಣದಿತ್ತು, ಸಾಕಾಗಲ್ಲ, ಸೊಳ್ಳೆ ಕರೆಕ್ಟ್ ಬರಲ್ಲ ಅಂತ ಹೇಳ್ಬಿಟ್ಟು ಇದು ಸಿಂಕ್ ಅವರೇ ಮಾಡ್ಕೊಂಡಾರ. ಹಂಗೆ ಈ ಸೆಲ್ಫಲ್ಲಿ ಏನಾದ್ರೂ ಉಪ್ಪು ಖಾರ ಡಬ್ಬಿ ಕೊಲಕ್ ಬರ್ತದ ಅಂತ ಹೇಳಿ ಇವರೇ ಮಾಡ್ಕೊಂಡಾರಿ. ಇದು ನೀವು ಇದು ನೋಡ್ರಿ, ಇದನ್ನು ಅವರೇ ಮಾಡ್ಕೊಂಡ್ರೆ.
ಹ್ಮ್.
ಹಂಗೆ ಮೇಲ್ಗಡೆ ಒಂದು ಡ್ರಮ್ ಇಕ್ಕೊಂಡಲ್ಲಿ ನೀರ್ ತುಂಬ್ಕೊಳಕ್ ಬರ್ತದ ಅಂತ ಹೇಳ್ಬಿಟ್ಟು. ಈ ಕಡೆ ಬಾಲ್ಕನಿ ಅದ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, kitchen right side left side ತಿರ್ಗಿ ಅಂದ್ರೆ ಸಣ್ಣದು ಬಾಲ್ಕನಿ ಅದ ರೀ, ನೀವು ನೋಡ್ತಿರ್ಬೋದು. ಇಲ್ಲಿ ನಿಂತು ಕೆಳಗೆ ಏನಾರ ನೋಡ್ಬೋದು ನಾವು, ಎಲ್ಲ ಮಾಡ್ಬೋದು. ಇಲ್ಲಿ ನೋಡ್ರಿ ಕೆಳಗಡೆ ಎಷ್ಟು ಮಸ್ತ್ ಕಾಣತ್ತದ ಅಂತ ಹೇಳ್ಬಿಟ್ಟು. ನೋಡ್ರಿ ಎಷ್ಟು ಬಿಲ್ಡಿಂಗ್ ಅವ ರೀ, ಭಾಳ ಅಂದ್ರೆ ಭಾಳ ಮಸ್ತ್ ಬಿಲ್ಡಿಂಗ್ ಅವನಿ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಸೇಮ್ ಕಲರ್ ಅವನಿ ಎಲ್ಲ ಬಿಲ್ಡಿಂಗ್, ಯಾಕಂದ್ರೆ ಗೌರ್ಮೆಂಟ್ ಅವಲ್ರಿ, ಹಂಗಾಗಿ. ನೋಡ್ರಿ ನಳನು ನಳನು ಅದನಿ, ನೀರೆಲ್ಲ ಕರೆಂಟ್ ಎಲ್ಲ ಬಂದದ ಫ್ರೆಂಡ್ಸ್. ಜಸ್ಟ್ ಇವ್ರು ಬಂದು ಸೆಟ್ಲ್ ಆಗೋದು ಅಷ್ಟೇ ಅದನಿ. ವಾಷಿಂಗ್ ಮಷೀನು ಎಲ್ಲ ಮಾಡ್ಬೋದು. ನೋಡಿದ್ರಲ್ರಿ ಎಷ್ಟು ಮಸ್ತ್ ಬ ಮಾಡ್ಕೊಂಡಾರ ಅಂತ ಹೇಳ್ಬಿಟ್ಟು. ಬಟ್ ಜಾಗ ಸಿಗೋದೇ ದೊಡ್ಡ ವಿಷಯ ಅದನ್ರಿ ಹೈದ್ರಾಬಾದ್ದಾಗ. ಇಂಥದ್ರಾಗ ಬೆ ಡಬಲ್ ಬೆಡ್ರೂಮ್ ಹಾಲ್ ಕಿಚನ್ ಸಿಕ್ಕದಂದ್ರೆ ಭಾಳ ಲಕ್ಕಿ ರೀ ನಮ್ಮ ಚಿನ್ನಿ. ಯಾಕಂದ್ರೆ ನಮ್ಮ ರಿಲೇಷನ್ಸ್ ಎಲ್ಲ ಆಲ್ಮೋಸ್ಟ್ ಇಲ್ಲೇ ಇರ್ತೇವೆ, ಬಟ್ ಅವ್ರಿಗೆ ಒಬ್ಬರಿಗೆ ಸಿಕ್ಕದ್ರಿ, ಭಾಳ ಖುಷಿ ಆಯ್ತು ರೀ ನಂಗಂತೂ. ಯಾಕಂದ್ರೆ ಈಗ ಅವ್ರ ಮೇಲೆ ಮ್ಯಾರೇಜ್ ಆಗೋದಿತ್ತು ರೀ, ಅವ್ರಿಗೆ ಬೇಕಾಗಿತ್ತು ಡಬಲ್ ಬೆಡ್ರೂಮ್ ಅವಶ್ಯಕತೆ ಇತ್ತು ಅವ್ರಿಗೆ. ಇದು ಸಿಕ್ಕ್ಯದ, ಭಾಳ ಒಳ್ಳೇದಾಗ್ಯದ ರೀ. ಮನೆ ಹಬ್ಬ ಎಲ್ಲ ಆಗ್ಯದ. ನಾನು ಅದ್ರದ್ದು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಹಂಗಂತ ಹೇಳಿ home tour ಮಾಡ್ಲತ್ತೀನಿ. ಭಾಳ ಮಸ್ತ್ ಕಾಣತ್ತದ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನ್ರಿ. ಕಿಲಿಕ್ ಇಲ್ಲಿ ನೋಡ್ರಿ, ಮನೆ ಮನೆಗೆಲ್ಲ ಚಾಯ್ ಕುಡೋರು ಬರ್ತಾರ್ರಿ ಮ್ಯಾಲ. ಯಾಕಂದ್ರೆ ಇನ್ನಷ್ಟು ಜನ ಜಾಸ್ತಿ ಜನ ಬಂದು ಸೆಟಲ್ ಆಗಿಲ್ರಿ ಹಂಗಂತ ಹೇಳ್ಬಿಟ್ಟು. ಇನ್ನು ಕೆಲವೊಂದು ಮನೆ ಕೆಲಸದ ನಡ್ದಾವ, ಇನ್ನು ಕೆಲವೊಬ್ರು ಮನೆ ಬಂದಾರ, ಕೆಲವೊಬ್ರು ಮನೆಗೆ ಬಂದಿಲ್ರಿ. ಏನಾರ ಕೆಲಸ ಮಾಡೋರು ಇರ್ತಾರಲ್ರಿ, ಅವ್ರ ಮನೆಗೆ ಬಂದು ಹೋದಾರ. ಫ್ರೆಂಡ್ಸ್ ನೋಡ್ರಿ, ಈಗ ಊಟ ಎಲ್ಲ ಮಾಡಿ ಮನೆಯೆಲ್ಲ ನೋಡಿ ಮನೆಗೆ ನಡ್ದಿದ್ದೇವ್ರಿ.
ಹೇಗ್ರಿ? ಹಾ, ನೋಡ್ದೆ ಅಂತ ಹೇಳ ಮನೆ.
ಇದು ನೋಡ್ರಿ ಗುಂಡೆ.
ನೋಡ್ದೆ ಅಂತ ಹೇಳ.
ನೋಡ್ರಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನ್ರಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ನಾನು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಂಬಲ್ಗತ್ಲಿ ನೋಡತ್ತಿರಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you.